ನಮಸ್ಕಾರ. ಇವತ್ತು ಯಲಹಂಕ ಕ್ಷೇತ್ರದ ದಲಿತ ಮುಖಂಡರುಗಳು ತುರ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ವಿ. ವಿಚಾರ ಏನು ಅಂತಂದ್ರೆ, ಮೊನ್ನೆ ನೂರಾರು ಜನ ಹೆಸರುಘಟ್ಟದಲ್ಲಿರ್ತಕ್ಕಂಥ ಯುವಕರು, ಮಾರ್ಸಂದ್ರದ ಯುವಕರು, ಪಿಳ್ಳಿ ಇರ್ಬೋದು, ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದಂಥ ಸಂದರ್ಭದಲ್ಲಿ ನಮ್ಮ ಅಡ್ಡೆ ವಿಶ್ವನಾಥ್ಪುರ ಮಂಜಣ್ಣವರು ಹಿರಿಯ ಪತ್ರಕರ್ತರಿದ್ದಾರೆ. ಅವರು ಬಂದಂಥವ್ರನ್ನೆಲ್ಲ ಕೋಗಿಲ್ ವೆಂಕಟೇಶಣ್ಣವರು ಅವರು ಸಹ ಇವರು ಟೊಳ್ಳು ಅಂತೇಳಿ, ದಲಿತರನ್ನ ಟೊಳ್ಳು ಅಂತೇಳಿ ಅವ್ರನ್ನ ಅಪಮಾನ ಮಾಡಿದ್ದಾರೆ. ಇದನ್ನ ಕ್ಷಮೆಯನ್ನು ಕೊಡ್ಬೇಕು ನೀವು ಮೊದಲನೇದಾಗಿ. ಇವತ್ತು ಯಲಹಂಕ ಕ್ಷೇತ್ರ ಅಭಿವೃದ್ಧಿಯಲ್ಲೇ ನಂಬರ್ 1 ಅಭಿವೃದ್ಧಿ. ನಿಮ್ಗೆ ಏನು ಇವತ್ತು ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಸರ್ಕಾರ ಇದೆ. ನೀವು ಏನು ಅನುದಾನ ತಂದು ಮಾಡ್ತಿರೋ ಮಾಡಿ, ಇಲ್ಲ ನಮ್ಮ ಶಾಸಕರ ಹತ್ರ ಇಷ್ಟು ಪಟ್ಟಿಯನ್ನು ಕೊಡಿ, ನಮ್ಗೆ ಈ ಕೆಲಸ ಆಗ್ಬೇಕು ಅಂತೇಳಿ ಅಷ್ಟು ಕೆಲಸವನ್ನ ಶಾಸಕರು, ನಮ್ಗೆ ಸರ್ಕಾರ ಇಲ್ಲದೆ ಇದ್ರು ಸಹ ಅಭಿವೃದ್ಧಿ ಕೆಲಸಗಳೇನು ನಿಲ್ತಾ ಇಲ್ಲ. ಯುವ ಮುಖಂಡರು ಎಸ್ಪೆಷಲಿ ಎಲ್ಲರೂ ಸಹ ಭಾರತೀಯ ಜನತಾ ಪಾರ್ಟಿಗೆ ಬರಬೇಕು ಅಂತೇಳಿ ನಾನು ಸ್ವಾಗತವನ್ನ ಬಯಸ್ತೀನಿ. ಇವತ್ತು ಯಲಹಂಕ ಕ್ಷೇತ್ರದಲ್ಲಿ ವಿಶ್ವನಾಥ್ ಅವರು ಅತಿ ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದಾರೆ. ನೀವು ಯಾವುದೇ ಕಾಲೋನಿಗಳಿಗೆ ಹೋಗ್ಬೋದು, ಈ ಹಿಂದೆ ಇದ್ದಂತ ಶಾಸಕರುಗಳು ಕಾಲೋನಿಗಳು ಎಲ್ಲಿದ್ದಾವೆ ಅಂತಾನೆ ಗೊತ್ತಿರ್ಲಿಲ್ಲ ನಮಗೆ. ಮೂಲಭೂತ ಸೌಕರ್ಯ ಇರ್ಬೋದು, ನೀರಿನ ಸಮಸ್ಯೆ ಇರ್ಬೋದು, ಇನ್ನಿತರ ಸಮಸ್ಯೆಗಳನ್ನ ಹುಟ್ಟು ಹಾಕಿರ್ತಕ್ಕಂಥದ್ದು ಇವತ್ತು ಕಾಂಗ್ರೆಸ್ ಪಾರ್ಟಿ. ಇವತ್ತು ಯಲಹಂಕ ಕ್ಷೇತ್ರದಲ್ಲಿ SR Vishwanath ಅವರ ಜನಪ್ರಿಯತೆನ ಮೆಚ್ಚಿ ಇವತ್ತು ಎಲ್ಲರೂ ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಬಲಿಷ್ಠವಾದ ಮುಖಂಡರುಗಳನ್ನ ನಿಮ್ಗೆ ತಡೆ ಹಿಡ್ಕೊಳಕ್ ಆಗ್ತಾ ಇಲ್ಲ ಇವತ್ತು ಕಾಂಗ್ರೆಸ್ ಅವರು. ಯಾಕೆ ಈಸಿಯಾಗಿ ಬಂದು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಕೊಂತ ಇದ್ದಾರೆ? 2008ಕ್ಕೂ ಮುಂಚೆ ಇಲ್ಲೇನಿತ್ತು ಭದ್ರಕೋಟೆ, ಕಾಂಗ್ರೆಸ್ನ ಭದ್ರಕೋಟೆ ಇದೆ ಯಲಹಂಕ ಕ್ಷೇತ್ರ. ಇವತ್ತು ಎಲ್ಲ ಭಾರತೀಯ ಜನತಾ ಪಾರ್ಟಿಗೆ ಬಂದು ಸೇರ್ಕೊಳ್ತಾ ಇದ್ದಾರೆ ಅಂತಂದ್ರೆ, ನೀವು ಇನ್ನೊಂದು 4-5 ಜನ ಇದ್ದೀರಾ ಮುಖಂಡರುಗಳು. ಇಲ್ಲಿ ಯಾವುದೇ ಕಾಂಗ್ರೆಸ್ನ 7ಕ್ಕೆ 7 ಏನ್ GBA election ಬರ್ತಾ ಇದೆ, ನಮ್ಮನ್ನ ಟೊಳ್ಳು ಅಂತ ಹೇಳ್ತಾ ಇದ್ರಲ್ಲ, ನೀವು ಗೆದ್ದು ತೋರಿಸಿ ಟೊಳ್ಳು ಯಾರು ಅಂತ ಹೇಳಿ ಗೊತ್ತಾಗ್ತದೆ. 7ಕ್ಕೆ 7 GBA election ಅನ್ನ ನಾವು ಗೆಲ್ತೀವಿ. ಇಲ್ಲಿನ ಅಭ್ಯರ್ಥಿಗಳನ್ನ 7ಕ್ಕೆ 7ನ ಗೆಲ್ಸ್ಕೊಂಡು ಇವತ್ತು ಭಾರತೀಯ ಜನತಾ ಪಾರ್ಟಿ ಯಲಹಂಕ ಕ್ಷೇತ್ರದಲ್ಲಿ ಭದ್ರವಾಗಿದೆ, ದಲಿತರು ಭಾರತೀಯ ಜನತಾ ಪಾರ್ಟಿ ಪರವಾಗಿದ್ದಾರೆ ಅಂತೇಳಿ ನಾವು ಪ್ರೂವ್ ಅನ್ನ ಮಾಡ್ತೀವಿ.
MENDU NEWS NETWORK, ಸತ್ಯದ ಕನ್ನಡಿ.